Hi friends, welcome back to my YouTube channel. ನಾನು ನಿಮ್ಮ ಪ್ರೀತಿಯ ಭವ್ಯ ಗೌಡ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೇನೆ. ಇವತ್ತಿನ ವಿಡಿಯೋದಲ್ಲಿ pooja wire ಬಾಸ್ಕೆಟ್ ಯಾವ ರೀತಿ ಹಾಕೋದು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ಎರಡು ರೀತಿಯಾಗಿ ನಾವು ವೈರ್ ಮೆಷರ್ಮೆಂಟ್ನ ತಗೋಬೇಕಾಗತ್ತೆ. ಮೊದಲಿಗೆ ವೈರ್ ಮೆಷರ್ಮೆಂಟ್ ನೋಡೋದಾದರೆ ಒಂದಡಿ, ಮತ್ತು ರಿವರ್ಸಲ್ಲಿ ಎರಡು, ಮತ್ತು ಮೂರು, ಮತ್ತು ರಿವರ್ಸಲ್ಲಿ ನಾಲ್ಕು, ಮತ್ತು ಮುಂದೆಯಿಂದ ಐದು, ಐದೂವರೆ ಅಡಿ ಮೆಷರ್ಮೆಂಟಲ್ಲಿ ನಾನು ಆರು ವೈರ್ನ ಕಟ್ ಮಾಡ್ಕೊಂಡಿದ್ದೇನೆ. ಸೇಮ್ ಕಲರ್ ವೈರ್ ಕೂಡ ತಗೋಬೋದು, ಡಿಫ್ರೆಂಟ್ ಕಲರ್ಸ್ ವೈರ್ ಕೂಡ ತಗೋಬೋದು. ನಂತರ ನಾನು ವೈಟ್ ಕಲರ್ಸ್ ವೈರಲ್ಲಿ ಮೆಷರ್ಮೆಂಟ್ನ ತಗೋತಾ ಇದ್ದೇನೆ. ಒಂದು, ರಿವರ್ಸಲ್ಲಿ ಎರಡು, ಮುಂದೆಯಿಂದ ಮೂರು, ಹಿಂದೆಯಿಂದ ನಾಲ್ಕು ಮತ್ತು ಐದು. ಐದು ಅಡಿ ಮೆಷರ್ಮೆಂಟಲ್ಲಿ ನಾನು ವೈಟ್ ಕಲರ್ ವೈರು ಇಪ್ಪತ್ತ ನಾಲ್ಕು ವೈರ್ಸ್ನ ಕಟ್ ಮಾಡ್ಕೊಂಡಿದ್ದೇನೆ. ಒಂದು ವೈರ್ನ ಕಟ್ ಮಾಡಿಕೊಂಡ್ರೆ ಸಾಕು, ಮಿಕ್ಕೆಲ್ಲ ವೈರ್ಸ್ಗಳನ್ನ ಅದೇ ವೈರ್ ಮೆಷರ್ಮೆಂಟಿಂದ ಕಟ್ ಮಾಡ್ಕೋಬಹುದು. ನಾನು ಇಲ್ಲಿ ಆರು ಐದೂವರೆ ಅಡಿಯಲ್ಲಿ ಐದು ಅಡಿಯಲ್ಲಿ ಇಪ್ಪತ್ತ ನಾಲ್ಕು ವೈರ್ಸ್ನ ನಾನು ಕಟ್ ಮಾಡಿಟ್ಕೊಂಡಿದ್ದೇನೆ. ನಂತರ ಮೊದಲನೇ ಸ್ಟೆಪ್ ಬಂದು ನಾವು ಆರು ಅಡಿಯಲ್ಲಿ ಕಟ್ ಮಾಡ್ಕೊಂಡಿರ್ತೀವಲ್ವ ವೈರ್ಸು, ಅದನ್ನು ಈ ರೀತಿ ಸಮ ಮಧ್ಯಕ್ಕೆ ಮಡಚಿ ನಾಟ್ನ ಹಾಕೋಬೇಕಾಗತ್ತೆ. ಆರು ವೈರ್ಸ್ನು ಕೂಡ ನಾವು ಎರಡೆರಡು ವೈರ್ಸ್ನ ಬಳಸ್ಕೊಂಡು ನಾವು ಸಮ ಮಧ್ಯಕ್ಕೆ ಮಡಚ್ಕೊಂಡು ನಾಟ್ನ ಹಾಕಿ ವೈರ್ಸ್ ಸಮ ಇದೆಯಾ ಅನ್ನೋದನ್ನು ಚೆಕ್ ಮಾಡ್ಕೋಬೇಕಾಗತ್ತೆ. ಸಮ ಇಲ್ಲ ಅಂದರೆ ಅಡ್ಜಸ್ಟ್ಮೆಂಟ್ ಮಾಡಿ ಸಮ ಮಾಡ್ಕೋಬೇಕಾಗತ್ತೆ. ನೋಡಿ, ನಾನು ಇಲ್ಲಿ ಕಟ್ ಮಾಡ್ಕೊಂಡಿರ್ತಕ್ಕಂತಹ ಐದೂವರೆ ಅಡಿಯಲ್ಲಿ ಇರ್ತಕ್ಕಂಥ ವೈರ್ಸ್ನ ನಾಟ್ ಹಾಕಿ ನಿಮಗೆ ತೋರಿಸ್ತಾ ಇದ್ದೇನೆ. ನೋಡಿ, ಸೆಕೆಂಡ್ ಸ್ಟೆಪ್ ಬಂದು ನಾವೀಗ ನಾಟ್ ಹಾಕೊಂಡಿದ್ದೀವಿ ಅಲ್ವಾ, ನೋಡಿ ನಮಗೆ ಮೂರು ನಾಟ್ ಬಂದಿರುತ್ತೆ. ಈ ನಾಟ್ಗಳನ್ನ ನಾವು ಜಾಯಿಂಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಇಟ್ಕೊಂಡು ಈ ರೀತಿ ಇಂಟು ಮಾರ್ಕ್ ಕಾಣಿಸ್ತಿದೆ ಅಲ್ವಾ, ಇಲ್ಲಿಗೆ ನಾವು ಒಂದು ನಾಟನ್ನು ಹಾಕೋಬೇಕಾಗತ್ತೆ. ನನ್ನ ಕೈನ ಅಬ್ಸರ್ವ್ ಮಾಡಿ ಈ ರೀತಿ ನಾವು ಬಳಸ್ಕೊಂಡು ನಾಟ್ನ ಹಾಕೋಬೇಕಾಗತ್ತೆ. ನೋಡಿ, ಈ ರೀತಿ ಈಗ ಮೂರು ನಾಟ್ ಆಗಿದೆ ಅಲ್ವಾ. ನಂತರ ಈ ಯೆಲ್ಲೋ ಕಲರ್ ವೈರಿಗೆ ನಾವು ಇನ್ನೊಂದು ನಾಟ್ ಇದೆ ಅಲ್ವಾ ವೈರು, ಅದನ್ನು ನಾವಿಲ್ಲಿಗೆ ಜಾಯಿಂಟ್ ಮಾಡ್ಕೋಬೇಕಾಗತ್ತೆ. ನಾಲ್ಕು ವೈರ್ ಭಾಗದಲ್ಲಿ ಯಾವುದಾದ್ರೂ ಒಂದು ವೈರ್ ಭಾಗನ ನಾವು ಈ ರೀತಿ ವೈರಿಗೆ ಜಾಯಿಂಟ್ ಮಾಡಿಕೊಂಡು ನಾಟ್ ಹಾಕೋಬೇಕಾಗತ್ತೆ.
ಇದು ಸೆಕೆಂಡ್ ಸ್ಟೆಪ್ ಆಗಿರುತ್ತೆ. ಮೊದಲನೇ ಸ್ಟೆಪ್ಪು ಮೂರು ನಾಟ್ನ ರೆಡಿ ಮಾಡ್ಕೊಳ್ಳೋದು ಆರು ವೈರ್ಸಿಂದ. ನಂತರ ಎರಡನೇ ಸ್ಟೆಪ್ಪು ರೆಡಿ ಮಾಡಿರ್ತಕ್ಕಂಥ ಮೂರು ನಾಟನ್ನು ಜಾಯಿಂಟ್ ಮಾಡಿಕೊಂಡು ಈ ರೀತಿ ನಾಟ್ ಹಾಕೋತಾ ಹೋಗಬೇಕಾಗತ್ತೆ. ನೋಡಿ, ನಮಗಿವಾಗ ಆರು ನಾಟ್ಗಳು ಸಿಕ್ಕಿದೆ. ಮೂರು ನಾಟಿಗೆ ಜಾಯಿಂಟ್ ಮಾಡ್ಕೊಂಡಿರೋದ್ರಿಂದ ನಮಗೆ ಇಲ್ಲಿ ಸಿಕ್ಸ್ not ಸಿಕ್ಕಿದೆ. ನಂತರ ಮೂರನೇ ಸ್ಟೆಪ್ ಬಂದು ನಮಗೆ ಇಲ್ಲಿ ಈ ರೀತಿ ಇಂಟು ಶೇಪಲ್ಲಿ ಕಾಣಿಸ್ತಿದೆ ಅಲ್ವಾ, ಎಲ್ಲವನ್ನು ಕೂಡ ನಾವು ನಾಟ್ ಹಾಕೋಬೇಕಾಗತ್ತೆ. ಸುತ್ತಲೂ ಕೂಡ ಈ ರೀತಿ ಇಂಟು ಮಾರ್ಕ್ ಶೇಪಲ್ಲಿ ಏನು ಕಾಣಿಸ್ತಿದೆ ಎಲ್ಲವನ್ನು ಕೂಡ ನಾವು ನಾಟ್ ಹಾಕೋತಾ ಹೋಗಬೇಕಾಗತ್ತೆ. ಇದು ಮೂರನೇ ಸ್ಟೆಪ್ ಆಗಿರುತ್ತೆ. ಸ್ಟೆಪ್ ಬೈ ಸ್ಟೆಪ್ ನಾನು ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ, pooja wire ಬಾಸ್ಕೆಟ್ ಯಾವ ರೀತಿ ಹಾಕೋದು ಅನ್ನೋದನ್ನು. ಯಾವುದೇ ರೀತಿಯಾಗಿ ಸ್ಕಿಪ್ ಮಾಡದೆ ವೀಡಿಯೋನ ಕೊನೆವರೆಗೂ ನೋಡಿ. ಸ್ಕಿಪ್ ಮಾಡಿದ್ರೆ ನಿಮಗೆ ಸ್ಟೆಪ್ಸ್ಗಳು ಅರ್ಥ ಆಗೋದಿಲ್ಲ. ಪೂರ್ತಿಯಾಗಿ ವೀಡಿಯೋನ ನೋಡಿ ವೈರ್ ಬಾಸ್ಕೆಟ್ ಯಾವ ರೀತಿ ಹಾಕೋದು ಅನ್ನೋದನ್ನು ತಿಳ್ಕೊಳ್ಳಿ. ನೋಡಿ, ಈ ರೀತಿ ಮೇಲ್ಭಾಗದಲ್ಲಿರ್ತಕ್ಕಂಥ ಇಂಟು ಶೇಪ್ ಮಾರ್ಕಲ್ಲಿರ್ತಕ್ಕಂಥ ವೈರ್ಸ್ ಎಲ್ಲವನ್ನು ಕೂಡ ನಾವು ನಾಟ್ ಹಾಕ್ಕೊಂಡು ಈ ರೀತಿ ನಾವು ರೆಡಿ ಮಾಡ್ಕೋಬೇಕಾಗತ್ತೆ. ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹೊಸದಾಗಿ ವೀಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮಿನಿ ವೈರ್ ಬ್ಯಾಸ್ಕೆಟಿಂದ ಹಿಡಿದು ದೊಡ್ಡ ವೈರ್ ಬ್ಯಾಸ್ಕೆಟ್ವರೆಗೂ ಕೂಡ ಯಾವ ರೀತಿ ಹಾಕೋದು ಅನ್ನೋದನ್ನು ಪೂರ್ತಿ ಟ್ಯುಟೋರಿಯಲ್ಸ್ ಮೂಲಕ ನಾನು ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ದೇನೆ. ನೋಡಿ, ಮೂರನೇ ಸ್ಟೆಪ್ ನಮಗೆ ಕಂಪ್ಲೀಟ್ ಆಗಿದೆ. ನೋಡ್ತಾ ಇರ್ಬೋದು ನೀವೇ ಯಾವ ರೀತಿ ಕಮ್ ಕಾಣಿಸ್ತಿದೆ ಅಂತ. ಸ್ಟಾರ್ ಶೇಪ್ ಆಕಾರದಲ್ಲಿ ನಮಗೆ ಮೂರು ನಾಟ್ಸ್ಗಳು ಬರೋ ರೀತಿ ಡಿಸೈನಲ್ಲಿ ನಮಗೆ ಸಿಕ್ಕಿದೆ ಈ ಸ್ಟೆಪ್ಪು. ನಂತರ ನಾವು ನಾಲ್ಕನೇ ಸ್ಟೆಪ್ ಬಂದು ಈ ನಾಟಲ್ಲಿ ಎರಡು ವೈರ್ಸ್ ಇದೆ ಅಲ್ವಾ, ಈ ವೈರ್ಸ್ಗೆ ನಾವು ಕಟ್ ಮಾಡಿರ್ತಕ್ಕಂಥ ವೈಟ್ ಕಲರ್ ವೈರನ್ನು ಜಾಯಿಂಟ್ ಮಾಡ್ಕೋತಾ ಹೋಗಬೇಕಾಗತ್ತೆ. ಒಂದೊಂದು ಲೈನಿಗೆ ನಾವು ನಾಲ್ಕು ವೈರ್ ರೀತಿ ಜಾಯಿಂಟ್ ಮಾಡಿಕೊಂಡು ಹೋಗಬೇಕಾಗತ್ತೆ. ಒಂದೊಂದು ನಾಟಿಗೆ ನಾಲ್ಕು ವೈರ್ನ ವೈಟ್ ವೈರ್ಸ್ನ ಜಾಯಿಂಟ್ ಮಾಡಿಕೊಂಡು ಈ ಸ್ಟೆಪ್ನ ಕಂಪ್ಲೀಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ವೈಟ್ ಕಲರ್ ವೈರ್ನ ಸಮ ಮಧ್ಯಕ್ಕೆ ಮಡಚ್ಕೊಂಡು ನಾವು ನಾಟ್ನ ಹಾಕೋಬೇಕಾಗತ್ತೆ. ನಾಟ್ನ ಸ್ವಲ್ಪ ಟೈಟಾಗಿ ಎಳೆದು ಹಾಕೊಳ್ಳಿ.
ನಾಟ್ ಹಾಕಿದ ನಂತರ ನಾವು ವೈರ್ಸ್ ಸಮನೂ ಕೂಡ ಚೆಕ್ ಮಾಡ್ಕೋಬೇಕು. ವೈರ್ಸು ಕೂಡ ಸಮ ಇರಬೇಕು, ಆ ರೀತಿ ನೋಡ್ಕೊಳ್ಳಿ. ಇದೇ ರೀತಿ ಇನ್ನೂ ಮೂರು ವೈರ್ಸ್ನ ನಾವು ಈ ಲೈನಿಗೆ ಜಾಯಿಂಟ್ ಮಾಡ್ಕೋಬೇಕಾಗತ್ತೆ. ಸುತ್ತಲೂ ಕೂಡ ನಾವು ನಾಲ್ಕು ನಾಲ್ಕು ವೈರ್ಸ್ ರೀತಿ ಆರು ನಾಟ್ಗಳಿಗೂ ಕೂಡ ಜಾಯಿಂಟ್ ಮಾಡಿಕೊಂಡು ಬರಬೇಕಾಗತ್ತೆ. ನೋಡಿ, ನಾನಿಲ್ಲಿ ಕಂಪ್ಲೀಟ್ ಮಾಡ್ಕೊಂಡಿದ್ದೇನೆ. ನಾಲ್ಕು ನಾಲ್ಕು ವೈರ್ಸ್ ರೀತಿ ನಾನು ಎಲ್ಲವನ್ನು ಕೂಡ ಸುತ್ತಲೂ ಕೂಡ ನಾಟ್ಸ್ನ ಹಾಕ್ಕೊಂಡು ಜಾಯಿಂಟ್ ಮಾಡ್ಕೊಂಡು ಬಂದಿದ್ದೇನೆ ವೈರ್ಸ್ನ. ಇದು ಕೊನೆಯ ವೈರ್ ಆಗಿರುತ್ತೆ. ಈ ರೀತಿ ನಾವು ಒಂದೊಂದು ನಾಟ್ನ ವೈರಿಗೆ ನಾಲ್ಕು ನಾಲ್ಕು ವೈರ್ಸ್ ರೀತಿ ಆರು ನಾಟಿಗೆ ಇಪ್ಪತ್ತ ನಾಲ್ಕು ವೈರ್ಸ್ಗಳನ್ನು ಕೂಡ ನಾವು ಜಾಯಿಂಟ್ ಮಾಡಿಕೊಂಡು ಇಟ್ಕೋಬೇಕಾಗತ್ತೆ. ಇದು ನಾಲ್ಕನೇ ಸ್ಟೆಪ್ ಆಗಿರುತ್ತೆ. ಈ ರೀತಿ ನಾಟ್ ಹಾಕ್ಕೊಂಡು ಸಮನ ಕೂಡ ಚೆಕ್ ಮಾಡ್ಕೊಳ್ಳಿ. ನೋಡಿ, ಈಗ ನಾಲ್ಕನೇ ಸ್ಟೆಪ್ ಕಂಪ್ಲೀಟ್ ಆಗಿದೆ. ಯಾವ ರೀತಿ ನಿಮಗೆ ನೋಡ್ಲಿಕ್ಕೆ ಸಿಗ್ತಿದೆ ಅಂತ ಈ ರೀತಿ ನಿಮಗೆ ಕಾಣಲಿಕ್ಕೆ ಸಿಗುತ್ತೆ ಡಿಸೈನು. ನಂತರ ನಾವು ಐದನೇ ಸ್ಟೆಪ್ ಬಂದು ಈ ವೈಟ್ ಕಲರ್ಸ್ ವೈರನ್ನ ನಾವು ನಾಟ್ ಹಾಕ್ಕೊಂಡು ಹೋಗಬೇಕಾಗತ್ತೆ. ನೋಡಿ, ಈ ರೀತಿ ವೈಟ್ ಕಲರ್ಸ್ ವೈರು ಇಂಟು ಶೇಪಲ್ಲಿದೆ ಅಲ್ವಾ, ಇವುಗಳನ್ನ ನಾವು ನಾಟ್ ಹಾಕ್ಕೊಂಡು ಈ ಐದನೇ ಸ್ಟೆಪ್ಪನ್ನ ಕೂಡ ಕಂಪ್ಲೀಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ಇದೇ ರೀತಿ ನೀವು ಲೈನ್ ವೈಸ್ ಹಾಕ್ಕೊಳ್ಳಿ. ಲೈನ್ ವೈಸ್ ಹಾಕ್ಕೊಂಡ್ರೆ ನಿಮಗೆ ತುಂಬಾ ಈಸಿಯಾಗಿ ಹಾಕೋಬೋದು ನಾಟ್ಗಳನ್ನ. ನಿಮಗೆ ಸ್ಟೆಪ್ ಕೂಡ ತುಂಬ ಈಸಿಯಾಗಿ ಅರ್ಥ ಆಗುತ್ತೆ. ಲೈನ್ ವೈಸ್ ನೀವು ನಾಟ್ನ ಹಾಕಿ ಕಂಪ್ಲೀಟ್ ಮಾಡ್ಕೊಳ್ಳಿ. ಒಂದೊಂದು ಲೈನಲ್ಲಿ ನಿಮಗೆ ನಾಲ್ಕು ನಾಟ್ಗಳು ಸಿಗುತ್ತೆ, ವೈಟ್ ಕಲರ್ ನಾಟ್ಸು. ಇದೇ ರೀತಿ ನಾಲ್ಕು ನಾಟ್ಸು ಒಂದು ಲೈನಲ್ಲಿ ನಿಮಗೆ ಸಿಗುತ್ತೆ. ಪೂರ್ತಿಯಾಗಿ ಕಂಪ್ಲೀಟ್ ಮಾಡ್ಕೋಬೇಕಾಗತ್ತೆ ಈ ಸ್ಟೆಪ್ಪನ್ನು.
ನೋಡಿ, ನಾನು ನಾಟ್ಸ್ನ ಹಾಕಿ ಕಂಪ್ಲೀಟ್ ಮಾಡ್ಕೊಂಡಿದ್ದೇನೆ. ಯಾವ ರೀತಿ ಕಾಣಿಸ್ತಿದೆ ಅಂತ ನಮಗೆ four into four diamond shape ಬರುತ್ತೆ, ಕಾಣಿಸ್ತಾ ಇರ್ಬೋದು ನಿಮಗೆ. ಇದೇ ರೀತಿ ನಾವು ಸುತ್ತಲೂ ಕೂಡ ಹಾಕೋಬೇಕಾಗತ್ತೆ, four into four diamond shape ಬರೋ ರೀತಿ. ನೋಡಿ, ನಾನು ಪೂರ್ತಿಯಾಗಿ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ಯಾವ ರೀತಿ ಕಾಣಿಸ್ತಿದೆ ಅಂತ. ಸುತ್ತಲೂ ಕೂಡ ನಮಗೆ ಆರು ಡೈಮಂಡ್ ಶೇಪ್ ಸಿಕ್ಕಿದೆ. ಫೋರ್ ಇಂಟು ಫೋರ್ ರೀತಿಯಲ್ಲಿ ಆರು ಡೈಮಂಡ್ ಶೇಪ್ ನಮಗೆ ಸಿಕ್ಕಿದೆ. ನಂತರ ಆರನೇ ಸ್ಟೆಪ್ ಬಂದು ಈ ರೀತಿ ಎರಡು ವೈರ್ಸ್ಗಳಿದೆ ಅಲ್ವಾ, ಐದೂವರೆ ಅಡಿಯಲ್ಲಿ ಕಟ್ ಮಾಡ್ಕೊಂಡಿರ್ತಕ್ಕಂಥ ವೈರ್ಸ್ಗಳಿದೆ ಅಲ್ವಾ, ಅದನ್ನು ನಾವು ಈ ರೀತಿ ನಾಟ್ ಹಾಕೋಬೇಕಾಗತ್ತೆ. ಸುತ್ತಲೂ ಕೂಡ ನಾವು ಇದೇ ರೀತಿ ನಾಟ್ ಹಾಕೋಬೇಕು. ನಮಗೆ ಆರು ನಾಟ್ಗಳು ಸಿಗುತ್ತೆ. ನೋಡಿ, ಈ ರೀತಿ ಆರನೇ ಸ್ಟೆಪ್ ಬಂದು ಈ ಎರಡು ವೈರ್ಸ್ಗಳನ್ನ ನಾವು ನಾಟ್ ಹಾಕೋಬೇಕಾಗತ್ತೆ. ಸುತ್ತಲೂ ನಮಗೆ ಆರು ನಾಟ್ಸ್ಗಳು ಸಿಗುತ್ತೆ ಈ ರೀತಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ, ಸ್ಕಿಪ್ ಮಾಡಿದ್ರೆ ನಿಮಗೆ ಸ್ಟೆಪ್ಸ್ಗಳು ಅರ್ಥ ಆಗೋದಿಲ್ಲ. ನೋಡಿ, ನಾನು ಕಂಪ್ಲೀಟ್ ಮಾಡ್ಕೊಂಡಿದ್ದೇನೆ. ನಂತರ ಏಳನೇ ಸ್ಟೆಪ್ ಬಂದು ಈ ವೈರನ್ನು ಈ ವೈಟ್ ಕಲರ್ ವೈರಿಗೆ ನಾವು ನಾಟ್ ಹಾಕೋಬೇಕಾಗತ್ತೆ. ನೋಡಿ, ಈ ರೀತಿ ನಾವು ನಾಲ್ಕು ನಾಟ್ಸ್ನ ಹಾಕಿ ಕಂಪ್ಲೀಟ್ ಮಾಡ್ಕೋಬೇಕಾಗತ್ತೆ. ಸುತ್ತಲೂ ಕೂಡ ಇದೇ ರೀತಿ ಮಾಡ್ಕೋಬೇಕಾಗತ್ತೆ. ಈ ಕಡೆ ಬಾರ್ಡ್ರಲ್ಲಿ ನಾಲ್ಕು ನಾಟ್ಸು, ನೆಕ್ಸ್ಟ್ ಈ ಕಡೆ ಬಾರ್ಡ್ರಲ್ಲಿ ನಾಲ್ಕು ನಾಟ್ಸು, ಇದೇ ರೀತಿ ನಾವು ನಾಟ್ಸ್ನ ಹಾಕ್ಕೊಂಡು ಏಳನೇ ಸುತ್ತನ್ನು ಕೂಡ ಕಂಪ್ಲೀಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ನಾನು ತೋರಿಸ್ತಾ ಇದ್ದೇನೆ ಯಾವ ರೀತಿ ಅನ್ನೋದನ್ನು.
ನೋಡಿ, ಈಗ ಈ ಲೈನ್ ಕಂಪ್ಲೀಟ್ ಆಗಿದೆ. ನಂತರ ಈ ಲೈನನ್ನು ಕಂಪ್ಲೀಟ್ ಮಾಡ್ಕೊಳ್ಳಿ. ನೋಡಿ, ಈ ಲೈನನ್ನು ಕೂಡ ನಾನು ಕಂಪ್ಲೀಟ್ ಮಾಡ್ಕೋತಾ ಇದ್ದೇನೆ. ಈ ರೀತಿ ನಾವು ನಾಟ್ಸ್ನ ಹಾಕ್ಕೊಂಡು ಹೋಗಬೇಕಾಗತ್ತೆ. ನಾಟ್ಸನ್ನು ಸ್ವಲ್ಪ ಟೈಟಾಗಿ ಎಳೆದು ಹಾಕ್ಕೊಳ್ಳಿ. ನೋಡಿ, ಈ ಕಡೆ ನಾಲ್ಕು, ಈ ಕಡೆ ನಾಲ್ಕು ನಾಟ್ಸ್ ಕಂಪ್ಲೀಟ್ ಆಗಿದೆ. ನಂತರ ನಾವು ಇಲ್ಲಿ ಎರಡು ವೈರ್ನ ಜಾಯಿಂಟ್ ಆದಂಗೆ ಒಂದು ನಾಟ್ನ ಹಾಕೋಬೇಕಾಗತ್ತೆ. ನೋಡಿ, ಈ ರೀತಿ ನಾವು ಈ ಕಡೆಯಿಂದ ಬಂದಿರತಕ್ಕಂಥ ವಯಸ್ಸು ಮತ್ತು ಈ ಕಡೆ ಬಂದಿರತಕ್ಕಂಥ ವಯಸ್ಸನ್ನು ಸೇರಿಸಿ ನಾಟ್ ಹಾಕೋಬೇಕಾಗತ್ತೆ. ನೋಡಿ, ನಮಗೆ ಏಳನೇ ಸ್ಟೆಪ್ಪು ಪೂರ್ತಿಯಾಗಿ ಕಂಪ್ಲೀಟ್ ಆಗಿದೆ. ಡಿಸೈನ್ ಯಾವ ರೀತಿ ಕಾಣಿಸ್ತಿದೆ ಅಂತ ಎಲ್ಲ ಮೂಲೆಯಲ್ಲೂ ಕೂಡ ನಿಮಗೆ ಆರು ನಾಟ್ಗಳು ಮತ್ತೆ ನೋಡಲಿಕ್ಕೆ ಸಿಗುತ್ತೆ. ನೋಡಿ, ಡಿಸೈನ್ ಯಾವ ರೀತಿ ಕಾಣಿಸ್ತಿದೆ ನಿಮಗೆ ಬೇಸಲ್ಲಿ ಅಂತ. ನಂತರ ನಾವು ಎಂಟನೇ ಸ್ಟೆಪ್ ಬಂದು ಈ ವೈಟ್ ಕಲರ್ಸ್ ವೈರನ್ನು ನಾವು ನಾಟ್ ಹಾಕ್ಕೊಂಡು ಹೋಗಬೇಕಾಗತ್ತೆ. ಇದು ಎಂಟನೇ ಸ್ಟೆಪ್ ಆಗಿರುತ್ತೆ. ನೋಡಿ, ಇಲ್ಲಿ ನಾವು ಪೂರ್ತಿ ಡೈಮಂಡ್ ಶೇಪ್ ಹಾಕ್ತಾ ಇಲ್ಲ, ಹಾಫ್ ಡೈಮಂಡ್ ಹಾಕಿರೋದ್ರಿಂದ ಮೊದಲನೇ ಲೈನಲ್ಲಿ ನಮಗೆ ನಾಲ್ಕು ನಾಟ್ಸ್ಗಳು ಸಿಗುತ್ತೆ. ನೋಡಿ, ಇದು ಕೊನೆಯ ನಾಟ್ ಹಾಕೋತಾ ಇದ್ದೇನೆ, ನಾಲ್ಕನೇ ನಾಟು. ನೋಡಿ, ಮೊದಲನೇ ಲೈನಲ್ಲಿ ನಮಗೆ ನಾಲ್ಕು ನಾಟ್ಸ್ ಸಿಗುತ್ತೆ. ನಂತರ ಎರಡನೇ ಲೈನಲ್ಲಿ ಮೂರು ನಾಟ್ಸ್ ಸಿಗುತ್ತೆ, ನಂತರ ಎರಡು, ನಂತರ ಒಂದು. ನೋಡಿ, ಈ ರೀತಿ ನಮಗೆ ಹಾಫ್ ಡೈಮಂಡಲ್ಲಿ ಸಿಗುತ್ತೆ. ನಾವು ಈ ರೀತಿ ಹಾಫ್ ಡೈಮಂಡಲ್ಲಿ ನಾವು ಎಂಟನೇ ಸ್ಟೆಪ್ಪನ್ನು ಕಂಪ್ಲೀಟ್ ಮಾಡ್ಕೋಬೇಕಾಗತ್ತೆ. ಸುತ್ತಲೂ ಕೂಡ ನಾನು ಇದೇ ರೀತಿ ಹಾಕಿ ಸ್ಟೆಪ್ನ ಕಂಪ್ಲೀಟ್ ಮಾಡಿ ತೋರಿಸ್ತೇನೆ. ನೋಡಿ ಯಾವ ರೀತಿ ಕಾಣಿಸ್ತಿದೆ ಅಂತ. ನಮಗೆ ವೈರ್ಸ್ not ಎಲ್ಲವೂ ಕೂಡ ಸಮನಾಗಿ ಸಿಗ್ತಾ ಇದೆ. ನೋಡಿ, ಎಲ್ಲವೂ ಕೂಡ ನಾಟ್ಸ್ಗಳು ಸಮನಾಗಿದೆ, ಒಂದೇ ಸಮನಲ್ಲೇ ನಮಗೆ ಸಿಕ್ಕಿದೆ. ಈ ರೀತಿ ನಮಗೆ ಒಂದೇ ಸಮನಲ್ಲಿ ಸಿಗೋದಕ್ಕೋಸ್ಕರ ನಾವು ಹಾಫ್ ಡೈಮಂಡನ್ನು ಇಲ್ಲಿ ಹಾಕೋಬೇಕಾಗತ್ತೆ, ಪೂರ್ತಿ ಡೈಮಂಡ್ ಹಾಕೋಬೇಕಾಗಿರೋದಿಲ್ಲ. ನೋಡಿ, ಪೂರ್ತಿಯಾಗಿ ನಾನು ಬೇಸ್ ಯಾವ ರೀತಿ ಹಾಕೋದು ಅನ್ನೋದನ್ನು ಸ್ಟೆಪ್ ಬೈ ಸ್ಟೆಪ್ ನಾನು ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೇನೆ. ನಿಮಗೆ ಯಾವುದಾದ್ರೂ ಸ್ಟೆಪ್ಸ್ಗಳು ಅರ್ಥ ಆಗಿಲ್ಲ ಅಂತ ಅಂದರೆ ಕಮೆಂಟ್ ಮಾಡಿ ತಿಳಿಸಿ.
ಮೇಲ್ಭಾಗ ಮತ್ತು ಹ್ಯಾಂಡಲ್ ಯಾವ ರೀತಿ ಹಾಕೋದು ಅನ್ನೋದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೇನೆ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.